ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. D Boss ಅಭಿಮಾನಿಗಳೆಲ್ಲರೂ ಕೂಡ ಖುಷಿ ಪಡುವಂಥ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನು ದರ್ಶನ್ ಪತ್ನಿಯಾದ ವಿಜಯಲಕ್ಷ್ಮಿ ಅವರು ದರ್ಶನ್ಗಾಗಿ ಏನೆಲ್ಲ ಮಾಡಿದ್ರು ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ವಿಷಯದಿಂದಾಗಿ ನಟ ದರ್ಶನ್ ರವರು ಜೈಲು ಪಾಲಾಗಿದ್ದಾರೆ. ಈ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಇದರಿಂದ ಒಂದರ ಸಂಕಷ್ಟದಿಂದ ಮತ್ತೊಂದು ಸಂಕಷ್ಟ ಪಾರಾಗಲು ನಟ ದರ್ಶನ್ ರವರು ಕೂಡ ಒದ್ದಾಡ್ತಾ ಇದ್ದಾರೆ. ಇನ್ನು ನಟ ದರ್ಶನ್ನ ಬಿಡುಗಡೆ ಮಾಡಿಸಲು ಪತ್ನಿಯಾದ ವಿಜಯಲಕ್ಷ್ಮಿನೂ ಕೂಡ ತುಂಬಾನೇ ಸಂಕಷ್ಟವನ್ನ ಪಡ್ತಾ ಇದ್ರು. ಇನ್ನು ಮೀಡಿಯಾ ಕುತಂತ್ರದಿಂದಾಗಿ ಬಳ್ಳಾರಿ ಜೈಲ್ಗೂ ಕೂಡ ನಟ ದರ್ಶನ್ ತೆರಳಬೇಕಾಯಿತು. ತನಿಖೆಗೆ ಒಳಗಾದ ದರ್ಶನ್ ಮೇಲೆ ಈಗ ಚಾರ್ಜ್ ಶೀಟ್ ಕೂಡ ಅಪ್ಲೈ ಆಗಿದೆ. ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಬರೆದಿತ್ತು ಅಂತ ನೀವು ಕೂಡ ನೋಡೇ ಇದ್ದೀರಾ. ಇದಾದ್ಮೇಲೆ ನಟ ದರ್ಶನ್ಗೆ ಬೇಲ್ ಸಿಗುವಂಥ ಸಾಧ್ಯತೆ ಇದೆ ಈಗ. ಇನ್ನು 99% ನಟ ದರ್ಶನ್ಗೆ ಬೇಲ್ ಸಿಗುವಂಥ ಸಾಧ್ಯತೆ ಇದೆ. ಇದರಿಂದ ಅಭಿಮಾನಿಗಳು ಖುಷಿ ಪಡುವಂಥ ವಿಷಯ. ಇನ್ನು 27ನೇ ತಾರೀಕು ಜಾಮೀನಿನ ಬಗ್ಗೆ ಚರ್ಚೆ ನಡೆಯುತ್ತೆ. ಇನ್ನು ನಟ ದರ್ಶನ್ ರಿಲೀಸ್ ಆಗೋ ಕಾರಣದಿಂದಾಗಿ ನಟ ದರ್ಶನ್ನ ಕಾರ್ನಲ್ಲಿ ಕರ್ಕೊಬಂದರೆ ಅಭಿಮಾನಿಗಳು ರೊಚ್ಚಿಗೆದ್ದು ಗಲಾಟೆಯನ್ನು ಮಾಡ್ತಾರೆ ಅನ್ನೋ ಕಾರಣದಿಂದಾಗಿ ಪತ್ನಿ ವಿಜಯಲಕ್ಷ್ಮಿ ಅವರು ಹೆಲಿಕಾಪ್ಟರ್ನ ಬುಕ್ ಮಾಡಿದ್ದಾರೆ. ಅಂದರೆ ಬಳ್ಳಾರಿಯಿಂದ ಬೆಂಗಳೂರುವರೆಗೂ ಹೆಲಿಕಾಪ್ಟರ್ನ ಬುಕ್ ಮಾಡಿಸಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ನಿಮಗೆಲ್ಲ ಗೊತ್ತೇ ಇದೆ, ಡಿ ಬಾಸ್ ಅವರು ಜೈಲಿಗೆ ಹೋದಾಗಿಂದ ಅವರ ಅಭಿಮಾನಿಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ. ಇನ್ನು ಡಿ ಬಾಸ್ ಕ್ರೇಜ್ ಅಂದರೆ ಸುಮ್ಮನೆನಾ? ಡಿ ಬಾಸ್ ಅವರು ರಿಲೀಸ್ ಆಗ್ತಿದ್ದಾರೆ ಅಂದರೆ ಸುಮ್ಮನೆ ಇರ್ತಾರ ಫ್ಯಾನ್ಸ್ಗಳು? ಮೊದಲೇ ನಟ ದರ್ಶನ್ ರವರು ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ವ್ಯಕ್ತಿತ್ವನ ಹೊಂದಿರುವಂಥವ್ರು. ಈ ಕಾರಣದಿಂದಾಗಿ ಪತ್ನಿ ವಿಜಯಲಕ್ಷ್ಮಿ ಅವರು ಮುಂಚೆನೇ ಯೋಚನೆ ಮಾಡಿ ಬಳ್ಳಾರಿಯಿಂದ ಈಗ ಬೆಂಗಳೂರುವರೆಗೂ ಬರೋದಕ್ಕೆ ಫ್ಲೈಟ್ನ ಬುಕ್ ಮಾಡಿದ್ದಾರೆ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ನಟ ದರ್ಶನ್ ಬಿಡುಗಡೆಗಾಗಿ ನೀವು ಕೂಡ ಕಾಯ್ತಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಟ ದರ್ಶನ್ಗಾಗಿ ಪತ್ನಿ ವಿಜಯಲಕ್ಷ್ಮಿ ಪಡ್ತಿರುವಂತಹ ಸಂಕಷ್ಟದ ಬಗ್ಗೆ ಮತ್ತು ನಟ ದರ್ಶನನ್ನು ಕರ್ಕೊಂಬರೋದಕ್ಕೆ ಹೆಲಿಕಾಪ್ಟರ್ ಬುಕ್ ಮಾಡಿರುವಂಥ ವಿಜಯಲಕ್ಷ್ಮಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.